ಸೈಡ್ ಸ್ಟ್ಯಾಂಡ್ ಬರ್ತಾ ಇದೆ. ಸೆಂಟರ್ ಸ್ಟ್ಯಾಂಡ್ ನೀವು ಎಕ್ಸ್ಟ್ರಾ ಹಾಕಿಸ್ಕೊಳ್ಬೇಕಾಗತ್ತೆ. ಎರಡು ರೈಡ್ ಮೋಡ್ಸ್ನ ಕೊಟ್ಟಿದ್ದಾರೆ ಈ ಒಂದು ಗಾಡಿನಲ್ಲಿ, ಒಂದು ಸಿಟಿ, ಇನ್ನೊಂದು ರೋಡ್ ಮೋಡ್ ಅಂತ. ಸಿಟಿನಲ್ಲಿ ನೀವು ಮ್ಯಾಕ್ಸಿಮಮ್, ಇನ್ನು ಇಲ್ಲಿ ಮ್ಯಾಸಿವ್ ಸ್ಪೇಸ್ನ ಕೊಟ್ಟಿದ್ದಾರೆ. ಆಗಲೇ ಹೇಳೋದ್ನಲ್ಲ, ಆರಾಮಾಗಿ ನಿಜವಾಗ್ಲೂ ಹೇಳ್ತೀನಿ, ಸಿಲಿಂಡರ್ ಇಟ್ಕೋಬಹುದು, ವಾಟರ್ can ಇಟ್ಕೋಬಹುದು. MotoTech Kannada ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ಪುನೀತ್. ಸೊ ಇವತ್ತು ನಾನು ಬರ್ತಿರೋದು ನಮ್ಮ mysuru ಇನ ಅಂಬಾರಿ TVS ಶೋರೂಮ್ಗೆ. ಯಾಕೆಂದ್ರೆ ನಾನು ರಿವ್ಯೂ ಮಾಡ್ತಿರುವಂಥ ವೆಹಿಕಲ್ ಇದೇನೆ, TVS Orbiter EV ಗಾಡಿ ಹೊಸದಾಗಿ ಲಾಂಚ್ ಆಗಿದೆ.
ಅಂಬಾರಿ TVS ಬಂದು ನಮ್ಮ mysuru ಬಂಬೂ ಬಜಾರ್ ರೋಡಲ್ಲಿರುವಂತಹ ಪ್ರೀಮಿಯಂ TVS dealership ಆಗಿದೆ. ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಅಲ್ಲಿ karnataka ದಲ್ಲೇ ನಂಬರ್ 1 ಅಂಡ್ ಇಡೀ ಇಂಡಿಯಾದಲ್ಲೇ ಸೆಕೆಂಡ್ ಪ್ಲೇಸ್ ಪಡೆದಿರುವಂತಹ ಡೀಲರ್ಶಿಪ್ ಇದಾಗಿದೆ. ನೀವು ಯಾವುದೇ TVS two wheeler ನ ತಗೋಬೇಕು ಅಂದ್ರೂ ಅಥವಾ TVS original accessories and merchandise ನ ಪರ್ಚೇಸ್ ಮಾಡಬೇಕು ಅಂದ್ರೂ ಇಲ್ಲಿಗೆ ಬನ್ನಿ. ಇಲ್ಲಿನ ವೆಲ್ ಟ್ರೈನ್ಡ್ ಸ್ಟಾಫ್ಸ್ ನಿಮಗೆ ಹೆಲ್ಪ್ ಮಾಡ್ತಾರೆ. ಟೆಸ್ಟ್ ರೈಡ್ ಮಾಡಿ, ಬುಕಿಂಗ್ ಮಾಡಿ, ಒಳ್ಳೊಳ್ಳೆ ಆಫರ್ಸ್ ಕೂಡ ನಿಮಗೆ ಕೊಡ್ತಾರೆ. ಲೋನ್ ಫೆಸಿಲಿಟಿ ಇದೆ. ನಿಮ್ಮ ಯಾವುದೇ ಬ್ರ್ಯಾಂಡ್ ನ ಹಳೆಯ ಟೂ ವೀಲರ್ ನ ನೀವು ಎಕ್ಸ್ಚೇಂಜ್ ಮಾಡಬೇಕು ಅಂದ್ರೂ ಕೂಡ ಅವರು ಹೆಲ್ಪ್ ಮಾಡ್ತಾರೆ. ಬೆಸ್ಟ್ ಪಾರ್ಟ್ ಏನಪ್ಪಾ ಅಂದ್ರೆ ನನಗಿಷ್ಟ ಆಗಿದ್ರು ಆಲ್ಮೋಸ್ಟ್ ಎಲ್ಲಾ ಮಾಡೆಲ್ ಗಾಡಿಗಳ ವೇರಿಯಂಟ್ಸ್, ಎಲ್ಲಾ ಕಲರ್ಸ್ ಇಲ್ಲೇ ಡಿಸ್ಪ್ಲೇ ಇರುತ್ತೆ. ಹಿಂದೆನೆ ಸ್ಟಾಕ್ ಯಾರ್ಡ್ ಇದೆ. ಸೊ ನೀವು ಕಣ್ಣಾರೆ ಗಾಡಿನ ನೋಡಿ ಅಲ್ಲೇ ಡಿಸೈಡ್ ಮಾಡಬಹುದು. ಜೊತೆಗೆ ನಿಮ್ಮ ಹಳೆಯ TVS two wheeler ನ ಸರ್ವಿಸ್ ಮಾಡಿಸಬೇಕು ಅಂತಿದ್ರೆ ಅಂಬಾರಿ TVS ಬನ್ನಿ. ಎಕ್ಸ್ಪೀರಿಯನ್ಸ್ಡ್ ಮೆಕ್ಯಾನಿಕ್ ಗಳಿರುವಂತಹ ಒಳ್ಳೆ ಸರ್ವಿಸ್ ಫೆಸಿಲಿಟಿ ಕೂಡ ಇದೆ. ಇಲ್ಲೇ ಕಸ್ಟಮರ್ ಲಾಂಜ್ ಅಲ್ಲೇ ಕುತ್ಕೊಂಡು ನೀವು ನಿಮ್ ಗಾಡಿ ಸರ್ವಿಸ್ ಆಗೋದನ್ನ ನೋಡಬಹುದು. ಸೊ ನೆಕ್ಸ್ಟ್ ಟೈಮ್ ನೀವೇನಾದ್ರೂ TVS two wheeler ನ ಬೈ ಮಾಡಬೇಕು ಅಥವಾ ಸರ್ವಿಸ್ ಮಾಡಿಸಬೇಕು ಅಂತ ಅನ್ಕೊಂಡಿದ್ರೆ ಅಂಬಾರಿ TVS ಬನ್ನಿ. ಇನ್ ಕೇಸ್ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಸ್ಕ್ರೀನ್ ಅಲ್ಲಿ ಕಾಣ್ತಿರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲೂ ಕೂಡ ಅವರ ಅಡ್ರೆಸ್ ಮತ್ತೆ ಕಾಂಟ್ಯಾಕ್ಟ್ ಡೀಟೇಲ್ಸ್ ನ ಹಾಕಿದೀನಿ, ಚೆಕ್ ಮಾಡಿ.
ಸೊ ಈ ಒಂದು ವೆಹಿಕಲ್ ಅಲ್ಲಿ ಏನೆಲ್ಲ ಚೇಂಜಸ್ ಇದೆ, ಐ ಕ್ಯೂಬ್ಗೂ ಇದಕ್ಕೂ ಏನೆಲ್ಲ ಡಿಫ್ರೆನ್ಸ್ ಇದೆ, ಯಾರು ಈ ಗಾಡಿನ ತಗೋಬಹುದು, ಬೆಲೆ ಎಷ್ಟು, ಕಂಪ್ಲೀಟ್ ಡೀಟೇಲ್ಸ್ನ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಸೊ ತಪ್ಪದೆ ಈ ವಿಡಿಯೋನ ಪೂರ್ತಿ ನೋಡಿ. ಆ್ಯಂಡ್ ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ MotoTech Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಇನ್ಸ್ಟಾಗ್ರಾಮ್ನಲ್ಲೂ ಕೂಡ ಇದ್ದೀನಿ, ಅಲ್ಲೂ ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ಈ ರಿವ್ಯೂ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. Let start the review of TVS Orbiter EV.
MotoTech Kannada.
Guys, ನೀವು ನೋಡ್ತಾ ಇದ್ದೀರಾ ಹೊಸದಾಗಿ ಲಾಂಚ್ ಆಗಿರುವಂತಹ TVS Orbiter EV scooter. Already EV market ಅಲ್ಲಿ TVS iQube ಒಳ್ಳೆ ಹೆಸರನ್ನ ಮಾಡಿದೆ. ಈ ಒಂದು ಟೈಮಲ್ಲಿ ಯಾಕಪ್ಪ ಈ ಗಾಡಿನ ಬಿಟ್ರು ಅಂತ ಯೋಚನೆ ಮಾಡ್ತಾ ಇದ್ದೀರಾ. ನೋಡಿ, TVS iQube design ಬಂದು ಒಂಥರ ದೊಡ್ಡವರಿಗೆ ಇಷ್ಟ ಆಗುವಂಥ ಡಿಸೈನು ಅಂತ ಕರೆಸ್ಕೊಳ್ತಾ ಇತ್ತು. ಬಟ್ ಯಂಗ್ಸ್ಟರ್ಸ್ಗೆ ಅಪೀಲಿಂಗ್ ಆಗಿರುವಂಥ ಒಂದು ಅಫೋರ್ಡೆಬಲ್ EV ಸ್ಕೂಟರ್ನ ಬಿಡಬೇಕು ಅನ್ನೋ ಪ್ಲಾನಲ್ಲಿ TVS ಅವರು ಬಂದಾಗ ಬಿಟ್ಟಿರುವಂಥ ಗಾಡಿನೇ ಇದು TVS Orbiter EV. ಆಗಸ್ಟಲ್ಲಿ ಲಾಂಚ್ ಆಗಿದೆ ಈ ಒಂದು ಗಾಡಿ. And 3.1 kilowatt hour battery option ಅಲ್ಲಿ ಒಂದೇ ಒಂದು ವೇರಿಯಂಟ್ ಅಲ್ಲಿ ಈ ಗಾಡಿ ಬರ್ತಾ ಇದೆ. ಅಂಡ್ ನಾನು ರಿವ್ಯೂ ಮಾಡ್ತಿರುವಂಥ ಕಲರ್ ಬಂದು ನಿಯಾನ್ ಕಲರ್. ನೋಡೋಕೆ ಸಡನ್ ಆಗಿ ಎಲ್ಲೋ ತರ ಕಾಣ್ತಿರ್ಬೋದು, but it's neon, neon sunburst ಅಂತ ಹೇಳ್ತಾರೆ ಆ ಒಂದು ಕಲರ್ ಆಪ್ಷನ್ ಇದು. ಸೊ ಈ ಒಂದು ಗಾಡಿ ನನ್ನ ಪ್ರಕಾರ ಹೇಳೋದಾದ್ರೆ ಯಾರೆಲ್ಲ ಒಂದು ಎಂಟ್ರಿ ಲೆವೆಲ್ EV ಸ್ಕೂಟರ್ನ ತಗೋಬೇಕು ಅಂತ ಇದ್ದಾರೆ, ಜಾಸ್ತಿ ಟೆಕ್ಕು, ಜಾಸ್ತಿ ನಮಗೆ ಯಾವುದು ಎಲೆಕ್ಟ್ರಾನಿಕ್ಸ್ ಬೇಡ, ಆರಾಮಾಗಿ ಒಂದು EV scooter ಬೇಕು, ಒಳ್ಳೆ ರೇಂಜ್ ಕೊಡಬೇಕು ಅನ್ನೋರಿಗೆ ಹೇಳಿ ಮಾಡಿಸಿದಂಥ ಗಾಡಿ ಇದಾಗಿದೆ. ಸೊ ಬನ್ನಿ, ಇದರ ವಿಶೇಷತೆ ಏನಿದೆ ತಿಳ್ಕೊಳ್ಳೋಣ one by one. So starting from the head lamps, ಈ ಒಂದು ಹೆಡ್ ಲ್ಯಾಂಪ್ ಡಿಸೈನ್ ಯುನೀಕ್ ಆಗಿದೆ. ಯಾಕೆಂದ್ರೆ ಇದು crystal LED design and ಮೇಲೆ ಒಂದು ವೈಸರ್ನ ಕೊಟ್ಟಿದ್ದಾರೆ. ತುಂಬಾನೇ ಲುಕ್ಕು ಚೆನ್ನಾಗಿ ಕಾಣ್ತಾ ಇದೆ. 1 ಲಕ್ಷ ರೂಪಾಯಿ ಎಕ್ಸ್ಶೋರೂಮ್ ಪ್ರೈಸಲ್ಲಿ ಬರುವಂಥ ಗಾಡಿ ಆಗಿದ್ರು ಕೂಡ ಲುಕ್ಸಲ್ಲಿ ಯಾವುದೇ ರೀತಿಯಾದಂಥ ಕಾಂಪ್ರಮೈಸ್ ಮಾಡ್ಕೊಂಡಿಲ್ಲ. ಬಿಲ್ಡ್ ಕ್ವಾಲಿಟಿ ಆಗಿರ್ಬೋದು, ಪ್ಯಾನಲ್ ಗ್ಯಾಪ್ಸ್ ಎಲ್ಲೂ ಕಾಣ್ತಾ ಇಲ್ಲ, ತುಂಬಾನೇ ಸಾಲಿಡ್ ಆಗಿ ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ನಿಮಗೆ orbiter ಬ್ಯಾಡ್ಜಿಂಗ್ ಬರ್ತಾ ಇದೆ, ಅದರ ಕೆಳಗಡೆ TVS badging ಇದೆ. ಆ್ಯಂಡ್ ಹೆಡ್ ಲ್ಯಾಂಪ್ ಕೆಳಗಡೆ ನಿಮಗೆ ಇಲ್ಲಿ ವೈಡ್ ಆಗಿರುವಂಥ LED DRLsನ ಕೊಡ್ತಾ ಇದ್ದಾರೆ. ಸೈಡಲ್ಲಿ ನಿಮಗೆ ಟರ್ನ್ ಇಂಡಿಕೇಟರ್ಸ್, ನೀವು ಯಾವಾಗ ಇಂಡಿಕೇಟರ್ ಹಾಕ್ತೀರಾ ಅದೇ ನಿಮಗೆ ಇಂಡಿಕೇಟರ್ ಆಗಿ ಕೂಡ ವರ್ಕ್ ಆಗುತ್ತೆ. ಇನ್ನು ಕೆಳಗಡೆ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ಸ್ನ ಕೊಟ್ಟಿದ್ದಾರೆ ಎರಡು. ಆ್ಯಂಡ್ ಮುಂದ್ಗಡೆ 14 ಇಂಚ್ ಅಲಾಯ್ ವೀಲ್ಸ್ನ ಆಫರ್ ಮಾಡ್ತಿದ್ದಾರೆ. ಬಟ್ ಡ್ರಮ್ ಬ್ರೇಕ್ನ ಕೊಟ್ಟಿದ್ದಾರೆ, ಡಿಸ್ಕ್ ಬ್ರೇಕ್ನ ಕೊಟ್ಟಿಲ್ಲ. ಡಿಸ್ಕ್ ಕೊಡಬೇಕಿತ್ತು, ಬಟ್ ಇದರ ಟಾಪ್ ಸ್ಪೀಡ್ನ ನೋಡಿದಾಗ 68 ಕಿಲೋಮೀಟರ್ ಟಾಪ್ ಸ್ಪೀಡ್ನ ಕೊಟ್ಟಿದ್ದಾರೆ. ಟಾಪ್ ಸ್ಪೀಡ್ ನೋಡಿದಾಗ ಓಕೆ, ಡ್ರಮ್ ಬ್ರೇಕಲ್ಲೇ ನಾವು ಕೆಲಸನ ಮಾಡಬಹುದು ಅಂತ ಅನ್ಸುತ್ತೆ. ಆ್ಯಂಡ್ ಇಲ್ಲಿ CBS ಅಂದರೆ ಕಾಂಬಿ ಬ್ರೇಕಿಂಗ್ ಸಿಸ್ಟಮ್ ಅನ್ನೋದನ್ನ ಕೊಟ್ಟಿದ್ದಾರೆ. ಫ್ರಂಟಲ್ಲಿ ಸ್ವಲ್ಪ ಲೈಟಾಗಿ ಹಿಂದ್ಗಡೆ ಬ್ರೇಕ್ ಕೂಡ ಅಪ್ಲೈ ಆಗುತ್ತೆ ನೀವು ಫ್ರಂಟ್ ಬ್ರೇಕ್ನ ಅಪ್ಲೈ ಮಾಡಿದಾಗ. ಮುಂದ್ಗಡೆ ನಿಮಗೆ 14 ಇಂಚ್ ವೀಲ್, ಹಿಂದ್ಗಡೆ ನಿಮಗೆ 12 ಇಂಚ್ ವೀಲ್ನ ಕೊಟ್ಟಿದ್ದಾರೆ. ಆ್ಯಂಡ್ ಸೈಡಿಂದ ಗಾಡಿ ನೋಡೋದಕ್ಕೆ ಈ ರೀತಿ ಕಾಣುತ್ತೆ. 169 mm ಗ್ರೌಂಡ್ ಕ್ಲಿಯರೆನ್ಸ್ನ ಕೊಟ್ಟಿದ್ದಾರೆ. ಶೇಪು ಬಾಕ್ಸಿ ಶೇಪ್ ಅಂತ ಅನ್ಸಿದ್ರು ಕೂಡ ನಿಮಗೆ ಸ್ಪೇಸಲ್ಲಿ ಯಾವುದೇ ರಾಜಿನ ಮಾಡಿಲ್ಲ. ನೋಡಿ, ಇಲ್ಲಿ ನೋಡ್ತಾ ಇದ್ದೀರಾ, ಅಗಲವಾದ ಒಂದು ಫುಟ್ ಬೋರ್ಡ್ನ ಕೊಟ್ಟಿದ್ದಾರೆ. ನೀವು ನಿಮ್ಮ ಲಗೇಜ್ನ ಇಲ್ಲಿ ಚೆನ್ನಾಗಿ ಇಟ್ಕೋಬಹುದು. ಆ್ಯಂಡ್ ಡಿಸೈನ್ ಕೂಡ ಮಿನಿಮಲಿಸ್ಟಿಕ್ ಆಗಿದೆ ಆ್ಯಂಡ್ ಇಂಪ್ಯಾಕ್ಟ್ಫುಲ್ ಆಗಿದೆ, ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ಫುಟ್ ರೆಸ್ಟ್ನ ಕೊಟ್ಟಿದ್ದಾರೆ, ಚೆನ್ನಾಗಿದೆ, ಅದು ಸಾಲಿಡ್ ಆಗಿ ಚೆನ್ನಾಗಿ ಕಾಣ್ತಾ ಇದೆ. ಆ್ಯಂಡ್ ನನಗೆ ಇಷ್ಟ ಆಗಿದೆ ಇನ್ನೊಂದು ವಿಚಾರ ಏನಪ್ಪ ಅಂದರೆ ಇದರ ಸೀಟು ಫ್ಲಾಟ್ ಸೀಟ್ನ ಕೊಟ್ಟಿದ್ದಾರೆ. ಫ್ಲಾಟ್ ಆಗಿದ್ರು ಕೂಡ ಇದರ ಕುಷನಿಂಗ್ ತುಂಬಾನೇ ಸಾಫ್ಟ್ ಆಗಿ ಚೆನ್ನಾಗಿದೆ. ನಿಮ್ಮ ರೈಡ್ಸ್ ಕಂಫರ್ಟೇಬಲ್ ಆಗಿ ಖಂಡಿತವಾಗ್ಲೂ ಇರುತ್ತೆ. ಆ್ಯಂಡ್ ಇಲ್ಲಿ ಗ್ರ್ಯಾಬ್ ರೈಲ್ಸ್ನ ಕೊಟ್ಟಿದ್ದಾರೆ ಎರಡು, ಅದು ಕೂಡ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಅದರ ಕೆಳಗಡೆ ದೊಡ್ಡದಾಗಿ ಇನ್ನೊಂದು orbiter ಬ್ಯಾಡ್ಜಿಂಗ್ನ ಕೊಟ್ಟಿದ್ದಾರೆ. ಅದರ ಕೆಳಗಡೆ ಹಬ್ ಮೋಟರ್ಗೆ ಕವರ್ ಬಂದಿದೆಯಲ್ಲ, ಅದು ನೀವು ನೋಡ್ಬೋದು. ಇದೊಂದು BLDC hub motor, 2.5 kilowatt hour max ಪವರ್ನ produce ಮಾಡುತ್ತೆ. ಆ್ಯಂಡ್ ಹಿಂದ್ಗಡೆ ನಿಮಗೆ 12 ಇಂಚ್ ವೀಲ್ನ ಕೊಟ್ಟಿದ್ದಾರೆ, ಎರಡು ಟ್ಯೂಬ್ಲೆಸ್ ವೀಲ್ಸ್ನೇ ಕೊಟ್ಟಿದ್ದಾರೆ. ಆ್ಯಂಡ್ ಎರಡು ಶಾಕ್ ಅಬ್ಸಾರ್ಬರ್ಸ್ನ ಕೊಟ್ಟಿದ್ದಾರೆ. ಅದು ತುಂಬಾನೇ ಚೆನ್ನಾಗಿ ಕೆಲಸ ಮಾಡುತ್ತೆ. ಅದ್ರ ಬಗ್ಗೆ ರೈಡ್ ಮಾಡುವಾಗ ರೈಡ್ ರಿವ್ಯೂನಲ್ಲಿ ಮುಂದಕ್ಕೆ ಹೇಳ್ತೀನಿ. ಆ್ಯಂಡ್ ಇಲ್ಲಿ ಒಂದು ಟೈರ್ ಹಗರ್ನ ಕೊಟ್ಟಿದ್ದಾರೆ. ಆ ಹಬ್ ಮೋಟರ್ಗೆ ಕೊಟ್ಟಿರುವಂಥ ಕವರ್ಗೆ ಅಟ್ಯಾಚ್ ಆಗಿರುವಂಥ ಒಂದು ಟೈರ್ ಹಗರ್ನ ನೀವು ನೋಡ್ಬೋದು. ಆ್ಯಂಡ್ ರೇರ್ ವ್ಯೂ ಈ ರೀತಿ ಇದೆ. ಇಲ್ಲೂ ಕೂಡ ನಿಮಗೆ ಕಂಪ್ಲೀಟ್ LED tail lamp ಸೆಟಪ್ನ ಕೊಟ್ಟಿದ್ದಾರೆ. ಇಲ್ಲಿ ನಿಮಗೆ ಟರ್ನ್ ಇಂಡಿಕೇಟರ್ಸ್ ಆಗಿ ವರ್ಕ್ ಆಗುತ್ತೆ. ಇದು ನಿಮಗೆ ಟೈಲ್ ಲ್ಯಾಂಪ್ ಆಗಿ ಕೆಲಸ ಮಾಡುತ್ತೆ. ಆ್ಯಂಡ್ ಈ ಗಾಡಿನಲ್ಲಿ ಸೈಡ್ ಸ್ಟ್ಯಾಂಡ್ ಬರ್ತಾ ಇದೆ. ಸೆಂಟರ್ ಸ್ಟ್ಯಾಂಡ್ ನೀವು ಎಕ್ಸ್ಟ್ರಾ ಹಾಕಿಸ್ಕೊಳ್ಬೇಕಾಗತ್ತೆ, ಬೇಕು ಅಂದರೆ ಅದು ಆಪ್ಷನಲ್ಲು. ಆ್ಯಂಡ್ ಜೊತೆಗೆ ಇಲ್ಲಿ ಒಂದು ಫುಟ್ ರೆಸ್ಟ್ ಕೂಡ ಇದೆ. ಲೇಡೀಸ್ ಯಾರು ಕೂತ್ಕೋತಾರೆ, ಒನ್ ಸೈಡ್ ಆಗಿ ಕೂತ್ಕೋತಾರೆ ಅಂದರೆ ಅವ್ರಿಗೆ ನೀವು ಫುಟ್ ರೆಸ್ಟ್ ಕೂಡ ಹಾಕಿಸ್ಕೊಳ್ಬೋದು, ಅದು ಕೂಡ ಆಪ್ಷನಲ್ ಆಗಿದೆ. ಇನ್ನು ಸೀಟ್ ಬಗ್ಗೆ ಆಗಲೇ ಹೇಳಿದ್ನಲ್ಲ, ಸೀಟ್ ತುಂಬ ಕಂಫರ್ಟೇಬಲ್ ಆಗಿದೆ ಅಂತ. ಒಳಗಡೆ ಇರುವಂಥ ಸ್ಟೋರೇಜ್ ಸ್ಪೇಸ್ ತುಂಬ ಮ್ಯಾಸಿವ್ ಆಗಿದೆ, ಅದನ್ನು ತೋರಿಸ್ಬಿಡ್ತೀನಿ. ಸೊ ಅದಕ್ಕೆ ನಿಮ್ಮ ಕೀನ ನೀವು ಲೆಫ್ಟ್ ಸೈಡ್ಗೆ ಒಂದ್ಸಲಿ ತಿರುಗಿಸಿದ್ರೆ ಸಾಕು. ಸೊ ಅಗಲವಾದ ಸೀಟ್ನ ಕೊಟ್ಟಿದ್ದಾರೆ. ಇಲ್ಲಿ ನಿಮ್ಮ ಬ್ಯಾಟ್ರಿ ರೆಸ್ಟ್ ಆಗುತ್ತೆ ಇದರ ಅಡಿನಲ್ಲಿ. ಅದು ರಿಮೂವಬಲ್ ಅಲ್ಲ, ಫಿಕ್ಸ್ಡ್ ಬ್ಯಾಟ್ರಿ. ಬಟ್ ಎರಡು ನೀವು ಹಾಫ್ ಫೇಸ್ ಹೆಲ್ಮೆಟ್ನ ಇಡ್ಬೋದು, ಫುಲ್ ಫೇಸ್ ಹೆಲ್ಮೆಟ್ ಇಡೋದಕ್ಕಾಗೋದಿಲ್ಲ. ಹಾಫ್ ಫೇಸ್ ಎರಡು ಹೆಲ್ಮೆಟ್ನ ಇಡ್ಬೋದು. 34 ಲೀಟರ್ ಬೂಟ್ ಕೆಪಾಸಿಟಿನ ನಿಮಗೆ ಆಫರ್ ಮಾಡ್ತಿದ್ದಾರೆ ಈ ಒಂದು ವೆಹಿಕಲ್ ಅಲ್ಲಿ. ಗೈಸ್, ಇನ್ನು ಈ TVS Orbiter EV console ಯಾವ ರೀತಿ ಇದೆ ಚೆಕ್ಔಟ್ ಮಾಡೋಣ. ಅದಕ್ಕಿಂತ ಮುಂಚೆ ಕೀ ನೋಡಿ, ರೆಗ್ಯುಲರ್ ಸ್ಟ್ಯಾಂಡರ್ಡ್ ಕೀನ ನಿಮಗೆ ಆಫರ್ ಮಾಡ್ತಿದ್ದಾರೆ.
ಟರ್ನ್ ಆನ್ ಮಾಡಿದ್ರೆ ನಿಮಗೆ 5.5 inch colour LCD ಡಿಸ್ಪ್ಲೇನ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ. ಎಷ್ಟೊಂದು ಕಡೆ ನಾವು LCD display ಮಾತ್ರ ನೋಡ್ತೀವಿ, ಡಿಜಿಟಲ್ ಡಿಸ್ಪ್ಲೇ. ಬಟ್ ಇದರಲ್ಲಿ ಕಲರ್ LCD display ಕೊಟ್ಟಿರೋದ್ರಿಂದ ತುಂಬ ಬ್ರೈಟ್ ಆ್ಯಂಡ್ ನೀಟಾಗಿ ಕಾಣುತ್ತೆ ಬಿಸಿಲಲ್ಲೂ ಕೂಡ. ಆ್ಯಂಡ್ ನೀವೇನಾದರೂ ಬ್ಲೂಟೂತ್ ಮುಖಾಂತರ ಕನೆಕ್ಟ್ ಮಾಡ್ಕೋತೀರಾ ಅಂದರೆ ಸಾಕಷ್ಟು ಆಪ್ಷನ್ಸ್ನ ಎಕ್ಸ್ಪ್ಲೋರ್ ಮಾಡ್ಬೋದು. ಟರ್ನ್ ಬೈ ಟರ್ನ್ ನ್ಯಾವಿಗೇಷನ್ ಇದೆ, ಕಾಲ್, SMS alerts ಎಲ್ಲ ನಿಮಗೆ ಪ್ರೊವೈಡ್ ಮಾಡ್ತಿದ್ದಾರೆ. ಇನ್ನೂ ಸಾಕಷ್ಟು ಆಪ್ಷನ್ಸ್ನ ನೀವು ಎಕ್ಸ್ಪ್ಲೋರ್ ಮಾಡ್ಬೋದು. ಅದು ತುಂಬಾ ಒಳ್ಳೆ ವಿಚಾರ. ಆ್ಯಂಡ್ ಡಿಸ್ಪ್ಲೇ ನೋಡಿ ಈ ರೀತಿ ಇದೆ. ಬಿಸಿಲಲ್ಲಿ ಎಷ್ಟು ಕಾಣ್ತಿದೆಯೋ ಗೊತ್ತಿಲ್ಲ. ಚಾರ್ಜ್ ಎಷ್ಟಿದೆ ಅಂತ ದೊಡ್ಡದಾಗಿ ಡಿಸ್ಪ್ಲೇ ಆಗುತ್ತೆ. And obviously speed, ride modes, time, trip ಎಲ್ಲವೂ ಕೂಡ ಇಲ್ಲೇ ಡಿಸ್ಪ್ಲೇ ಆಗುತ್ತೆ. ಆ್ಯಂಡ್ ಇನ್ನು ಬಟನ್ಸ್ ಆ್ಯಂಡ್ ಫೀಚರ್ಸ್ ಬಗ್ಗೆ ಹೇಳೋದಾದರೆ, ನಿಮ್ಮ ರೇರ್ ಬ್ರೇಕ್ನ ಎಂಗೇಜ್ ಮಾಡೋದಕ್ಕೆ, ಮ್ಯಾನ್ಯಲ್ ಆಗಿ ಎಂಗೇಜ್ ಮಾಡೋದಕ್ಕೆ ಇಲ್ಲಿ ಒಂದು ಲಿವರ್ನ ಕೊಟ್ಟಿದ್ದಾರೆ. ಅದನ್ನು ನೀವು ಎಂಗೇಜ್ ಮಾಡ್ಬೋದು. And high beam, low beam adjustment ಇಲ್ಲೇ ಇದೆ. ಇಲ್ಲಿ ನಿಮ್ಮ ಕ್ರೂಸ್ ಕಂಟ್ರೋಲ್ ಬಟನ್ನ ಕೊಟ್ಟಿದ್ದಾರೆ. ಈ ಗಾಡಿನಲ್ಲಿ ಕ್ರೂಸ್ ಕಂಟ್ರೋಲ್ ಇದೆ. 1 ಲಕ್ಷ ಚಿಲ್ಲರೆ ನೀವು ಏನು ಸ್ಪೆಂಡ್ ಮಾಡ್ತಿದ್ದೀರಾ, ಆ ಗಾಡಿನಲ್ಲಿ ಕ್ರೂಸ್ ಕಂಟ್ರೋಲ್ ಸಿಗ್ತಾ ಇದೆ ಅಂದರೆ ತುಂಬಾ ಖುಷಿ ವಿಚಾರ ಅದು. ಆ್ಯಂಡ್ ಕ್ರೂಸ್ ಕಂಟ್ರೋಲ್ ಕೆಳಗಡೆ ನಿಮಗೆ ಇಂಡಿಕೇಟರ್ ಸ್ವಿಚ್, ಅದರ ಕೆಳಗಡೆ ಹಾರ್ನ್ ಸ್ವಿಚ್ನ ಕೊಟ್ಟಿದ್ದಾರೆ. ತುಂಬ ಲೌಡ್ ಆಗಿದೆ. ಆ್ಯಂಡ್ ಇಲ್ಲಿ ನಿಮಗೆ USB A ಪೋರ್ಟ್ನ ಕೊಟ್ಟಿದ್ದಾರೆ. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಾ, USB A port ನಿಮ್ಮ ಮೊಬೈಲ್ನ ಚಾರ್ಜ್ ಮಾಡ್ಕೊಳ್ಳೋದಕ್ಕೆ. ಆ್ಯಂಡ್ ಈ ಕಡೆ ಬಂತು ಅಂದರೆ ಮೋಟರ್ ಕಿಲ್ ಸ್ವಿಚ್ನ ಕೊಟ್ಟಿದ್ದಾರೆ. ಮೋಟರ್ ಆಫ್, ಆನ್ ಮತ್ತು ಒತ್ತಿ ಹಿಡ್ಕೊಂಡ್ರೆ, ಬ್ರೇಕ್ನ ಪ್ರೆಸ್ ಮಾಡಿ ಒತ್ತಿ ಹಿಡ್ಕೊಂಡ್ರೆ ಗಾಡಿ ಮುಂದೆ ಹೋಗೋದಕ್ಕೆ ರೆಡಿ ಆಗುತ್ತೆ. ಆ್ಯಂಡ್ ಇನ್ನು ಇದು ಪಾರ್ಕ್ ಅಸಿಸ್ಟ್ ಅಂತ, ನೀವು ಗಾಡಿನ ರಿವರ್ಸ್ ತಗೋಬೋದು. ಅದು ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ನೀವೇನಾದರೂ ಡೌನಲ್ಲಿ ನಿಲ್ಸಿರ್ತೀರಾ, ಪಾರ್ಕಿಂಗ್ ಮಾಡಿರ್ತೀರಾ ಅಂದಾಗ ಈ ಬಟನ್ನ ಪ್ರೆಸ್ ಮಾಡಿ ನೀವು ಹಿಂದಕ್ಕೆ ತಗೋಬೋದು ಗಾಡಿನ. ಆ್ಯಂಡ್ ಅದರ ಕೆಳಗಡೆ ರೈಡ್ ಮೋಡ್ಸ್ನ ಎಂಗೇಜ್ ಮಾಡುವಂಥ ಬಟನ್ನ ಕೊಟ್ಟಿದ್ದಾರೆ. ಎರಡು ರೈಡ್ ಮೋಡ್ಸ್ನ ಕೊಟ್ಟಿದ್ದಾರೆ ಈ ಒಂದು ಗಾಡಿನಲ್ಲಿ. ಒಂದು ಸಿಟಿ, ಇನ್ನೊಂದು ರೋಡ್ ಮೋಡ್ ಅಂತ. ಸಿಟಿನಲ್ಲಿ ನೀವು ಮ್ಯಾಕ್ಸಿಮಮ್ 40-45 ಸ್ಪೀಡಲ್ಲಿ ಹೋಗ್ಬೋದು. ರೋಡ್ ಮೋಡಲ್ಲಿ ನೀವು ಈ ಗಾಡಿಯ ಟಾಪ್ ಸ್ಪೀಡ್ ಅಂದರೆ 68 ಕಿಲೋಮೀಟರ್ ಪರ್ ಅವರ್ ಆ ಸ್ಪೀಡ್ನ ರೀಚ್ ಮಾಡಬಹುದು. ಆ್ಯಂಡ್ ಅದರ ಕೆಳಗಡೆ ಸ್ಟೋರೇಜ್ ಸ್ಲಾಟ್ನ ಕೊಟ್ಟಿದ್ದಾರೆ, ನಿಮ್ಮ ಮೊಬೈಲ್ ಫೋನ್ ಅಥವಾ ಪರ್ಸ್ನ ಇಟ್ಕೊಳ್ಳೋದಕ್ಕೆ ಸಫಿಷಿಯೆಂಟ್ ಆಗಿರುವಂಥ ಜಾಗ. ಇನ್ನು ಗಾಡಿನ ಚಾರ್ಜ್ ಎಲ್ಲಪ್ಪ ಹಾಕೋದು ಅಂದರೆ ನೋಡಿ, ಇಲ್ಲಿ ಸ್ಲಾಟ್ನ ಕೊಟ್ಟಿದ್ದಾರೆ. ಮನೆಯಲ್ಲೇ ನೀವು ಚಾರ್ಜ್ ಮಾಡ್ಕೋಬೋದು. ಫಾಸ್ಟ್ ಚಾರ್ಜಿಂಗ್ ಗ್ರಿಡ್ಡಲ್ಲಿ ಉಪಯೋಗಿಸುವಂಥ ಚಾರ್ಜರ್ ಇದೆಯಲ್ಲ, ಅದನ್ನು ಕೊಟ್ಟಿಲ್ಲ ಈ ಗಾಡಿಗೆ. ನೀವು ಮನೆಯಲ್ಲೇ 650 ವಾಟ್ ಚಾರ್ಜರ್ನ ಉಪಯೋಗಿಸ್ಕೊಂಡು ಚಾರ್ಜ್ ಮಾಡ್ಕೋಬೇಕಾಗತ್ತೆ. ಆ್ಯಂಡ್ 0 to 80% ನಿಮಗೆ ಅರೌಂಡ್ 4 ಅವರ್ಸಲ್ಲಿ ಚಾರ್ಜ್ ಆಗಿಬಿಡುತ್ತೆ. ಇನ್ನು ಇಲ್ಲಿ ಮ್ಯಾಸಿವ್ ಸ್ಪೇಸ್ನ ಕೊಟ್ಟಿದ್ದಾರೆ. ಆಗಲೇ ಹೇಳಿದ್ನಲ್ಲ, ಆರಾಮಾಗಿ ನಿಜವಾಗ್ಲೂ ಹೇಳ್ತೀನಿ, ಸಿಲಿಂಡರ್ ಇಟ್ಕೋಬೋದು, ವಾಟರ್ can ಇಟ್ಕೋಬೋದು. ಬಟ್ ಹುಷಾರು, ಆರಾಮಾಗಿ ಜಾಗ್ರತೆಯಿಂದ ಇಟ್ಕೊಳ್ಳಿ, ಫೈಬರ್ ಸ್ಕ್ರಾಚ್ ಆದರೂ ಆಗ್ಬೋದು. ಮ್ಯಾಕ್ಸಿಮಮ್ 3 kg ಪೇಲೋಡ್ನ ಇಟ್ಕೊಳ್ಳುವಂಥ ಹುಕ್ನ ಕೂಡ ಕೊಟ್ಟಿದ್ದಾರೆ ಇಲ್ಲಿ. ಆ್ಯಂಡ್ ಸಫಿಷಿಯಂಟ್ ಸ್ಪೇಸ್ ನಿಮ್ಮ ಡೇ ಟು ಡೇ ಲಗೇಜ್ನ ಕ್ಯಾರಿ ಮಾಡೋದಕ್ಕೆ.
ಗೈಸ್, ಈ TVS orbiter ನ ಬ್ಯಾಟರಿ ಮತ್ತೆ ರೇಂಜ್ ಸ್ಪೆಸಿಫಿಕೇಶನ್ಸ್ ಈ ರೀತಿ ಇದೆ. ಇದರಲ್ಲಿ 3.1 kilowatt hour lithium ion battery ಇದೆ. IP67 rating ಇರೋದ್ರಿಂದ ಡಸ್ಟ್ ಅಂಡ್ ವಾಟರ್ ಪ್ರೂಫ್ ಆಗಿದೆ. ಇದರ IDC range ಅಂದ್ರೆ ಇಂಡಿಯನ್ ಡ್ರೈವಿಂಗ್ ಸೈಕಲ್ ಅಲ್ಲಿ 158 ಕಿಲೋಮೀಟರ್ ರೇಂಜ್ ಇದ್ರೂ ಕೂಡ ರಿಯಲ್ ವರ್ಲ್ಡ್ ಅಲ್ಲಿ 115 ಕಿಲೋಮೀಟರ್ ವರೆಗೆ ರೇಂಜ್ ನ ಆಫರ್ ಮಾಡುತ್ತೆ ಈಕೋ ಮೋಡ್ ನಲ್ಲಿ. ಇನ್ನು ಗಾಡಿ ಓಡಿಸೋದಕ್ಕೆ ಯಾವ ರೀತಿ ಇದೆ ಅಂದ್ರೆ, ಬ್ರೇಕ್ ನ ಪ್ರೆಸ್ ಮಾಡಿ ಸ್ಟಾರ್ಟ್ ಬಟನ್ ಒತ್ತಿದ ತಕ್ಷಣ ಗಾಡಿ ಮೂವ್ ಆಗೋದಕ್ಕೆ ರೆಡಿ ಆಗುತ್ತೆ. ಅಂಡ್ ಡಿಸ್ಪ್ಲೇನು ತುಂಬಾ ಚೆನ್ನಾಗಿದೆ. ಇನಿಷಿಯಲಿ ಸಿಟಿ ಮೋಡ್ ಅಲ್ಲಿ ರೈಡ್ ಮಾಡಿದೆ. ಪವರ್ ಡೆಲಿವರಿ ಬಂದು ಜೆಂಟಲ್ ಆಗಿದೆ. ಇನ್ಸ್ಟೆಂಟ್ ಟಾರ್ಕ್ ರಶ್ ನ ನೀವು ಎಕ್ಸ್ಪೆಕ್ಟ್ ಮಾಡಕ್ ಹೋಗ್ಬೇಡಿ. ಇದು ಆ ತರದ ವೆಹಿಕಲ್ ಅಲ್ಲ. ಗ್ರಾಜುಯಲಿ ಚೆನ್ನಾಗಿ ನಿಮಗೆ ಮೋಟರ್ ಪುಲ್ ಮಾಡುತ್ತೆ. ಸಿಟಿ ಮೋಡ್ ಅಲ್ಲಿ up to 45 kilometer per hour speed ನ ನೀವು ರೀಚ್ ಮಾಡಬಹುದು. ಬಟ್ ಪವರ್ ಮೋಡ್ಗೆ ಹೋದಾಗ ಮೋಟರ್ ರೆಸ್ಪಾನ್ಸ್ ಇನ್ನೂ ಚೆನ್ನಾಗಿತ್ತು. ಬೆಟರ್ ಪಿಕಪ್ ಆಫರ್ ಮಾಡುತ್ತೆ. ಅಂಡ್ ಈ ವೆಹಿಕಲ್ ಟಾಪ್ ಸ್ಪೀಡ್ ಅಂದ್ರೆ 68 ಕಿಲೋಮೀಟರ್ ಪರ್ ಅವರ್ ನ
ರೀಚ್ ಮಾಡಬಹುದು. ವೆಹಿಕಲ್ ಸಸ್ಪೆನ್ಷನ್ ಬಂದು ತುಂಬಾ ಇಂಪ್ರೆಸಿವ್ ಆಗಿದೆ. ಫ್ರಂಟ್ ಅಲ್ಲಿ 14 ಇಂಚ್ ವೀಲ್ ಇರೋದ್ರಿಂದ ಗಾಡಿ ಸ್ಟೆಬಿಲಿಟಿ ಚೆನ್ನಾಗಿದೆ ಅಂಡ್ ಓವರ್ ಆಲ್ ರೈಡ್ ಕಂಫರ್ಟ್ ಖುಷಿ ಕೊಡುತ್ತೆ. ಅಂಡ್ ನನಗೆ ಯಾವುದೇ ರೀತಿಯಾದಂತಹ ಪ್ಯಾನಲ್ ವೈಬ್ರೇಷನ್ಸು ಫೀಲ್ ಆಗಲಿಲ್ಲ. ಬಿಲ್ಡ್ ಕ್ವಾಲಿಟಿ ಅಷ್ಟು ಸೂಪರ್ ಆಗಿದೆ, ಅದ್ರ ಬಗ್ಗೆ ಮಾತಾಡೋ ಹಾಗಿಲ್ಲ. ಇನ್ನು ಆಟೋಮ್ಯಾಟಿಕ್ ಹಿಲ್ ಹೋಲ್ಡ್ ಫೀಚರ್ ಬಹಳ ಚೆನ್ನಾಗಿ ವರ್ಕ್ ಆಗುತ್ತೆ. ಜೊತೆಗೆ ಕ್ರೂಸ್ ಕಂಟ್ರೋಲ್ ಫೀಚರ್ ಕೂಡ ಇದೆ. 150 kg maximum payload capacity ಕೂಡ ಇದೆ. ಜೊತೆಗೆ 115 ಕಿಲೋಮೀಟರ್ ವರೆಗೂ ರಿಯಲ್ ವರ್ಲ್ಡ್ ರೇಂಜ್ ನ ಇದು ಆಫರ್ ಮಾಡ್ತಿದೆ. ನಿಮ್ಮ ಡೈಲಿ ಲಗೇಜ್ ನ ಇಟ್ಕೊಳ್ಳೋಕೆ ಒಳ್ಳೆ leg room and 34 litre boot space ಕೊಟ್ಟಿರೋದು TVS Orbiter ನ major plus points. City traffic ಅಲ್ಲಿ ಡೇ ಟು ಡೇ ರೈಡ್ ಮಾಡೋರ್ಗೆ ಈ ಗಾಡಿ ತುಂಬಾ ವರ್ತ್ ಅನ್ಸುತ್ತೆ. ಯಾಕೆಂದ್ರೆ ಜಸ್ಟ್ 112 kg weight ಇರೋದ್ರಿಂದ ಹುಡುಗರು, ಲೇಡೀಸು, ಏಜ್ಡ್ ಆದವರು ಎಲ್ಲರೂ ಆರಾಮಾಗಿ ಟ್ರಾಫಿಕ್ ನ ನ್ಯಾವಿಗೇಟ್ ಮಾಡಿಕೊಂಡು ರೈಡ್ ಮಾಡಬಹುದು. ಇನ್ನು ಫ್ರಂಟ್ ಡಿಸ್ಕ್ ಬ್ರೇಕ್ ನ ನಾನು ಮಿಸ್ ಮಾಡ್ಕೊಂಡೆ ಅಂತ ಅನ್ನಿಸ್ತು. ಯಾಕೆಂದ್ರೆ ಇದರ front and rear braking response ಸ್ವಲ್ಪ ಇನ್ನೂ ಚೆನ್ನಾಗಿ ಕೊಡಬಹುದಿತ್ತು. ರೇರ್ ಬ್ರೇಕಿಂಗ್ ನ ಇಂಪ್ರೂವ್ ಮಾಡಿ ಸಪರೇಟ್ ಆಗಿ ಡಿಸ್ಕ್ ಇರುವಂತ ವೇರಿಯಂಟ್ ನ TVS ಅವರು ಬಿಟ್ರೆ ಜನ ಈ ಗಾಡಿನ ಇನ್ನೂ ಜಾಸ್ತಿ ಇಷ್ಟಪಡ್ತಾರೆ. ಸೊ ಓವರ್ ಆಲ್ ಈ ಗಾಡಿ design, performance and build quality wise ನನಗೆ ತುಂಬಾ ಇಷ್ಟ ಆಯಿತು. ಈ ಗಾಡಿನ ಮಾಡಿರೋ ಪರ್ಪಸ್ ಅಂಡ್ ಇದರ ಪ್ರೈಸ್ ಎರಡನ್ನೂ ನೀವು ನೋಡಿದಾಗ ಇದು 100% ಪಕ್ಕಾ Value for money ಗಾಡಿ ಅನ್ನೋದ್ರಲ್ಲಿ ಡೌಟೇ ಇಲ್ಲ. ಸೊ ಯಾರೆಲ್ಲ ಕಾಲೇಜ್ ಹೋಗೋರು ಇದ್ದೀರಾ, ಜೊತೆಗೆ ಲೇಡೀಸ್, ಡೆಲಿವರಿ ಬಾಯ್ಸ್ ಆಗಿರ್ಬೋದು, ಅಫೋರ್ಡಬಲ್ ರೇಟ್ ಅಂದ್ರೆ 1 ಲಕ್ಷ ರೂಪಾಯಿ ಆಸ್ಪಾಸಲ್ಲಿ ಒಳ್ಳೆ ರೇಂಜು, ಕಡಿಮೆ ಮೇಂಟೆನೆನ್ಸ್ ಇರುವಂತ ಒಂದು ರಿಲಯಬಲ್ EV ಸ್ಕೂಟರ್ನ ತಗೋಬೇಕು ಅಂತ ಪ್ಲಾನ್ ಮಾಡ್ತಿದ್ದೀರಾ, ಅಂಥವ್ರಿಗೆ TVS Orbiter ಒಂದು ಒಳ್ಳೆ Value for money ಗಾಡಿ. ಯಾವುದಕ್ಕೊಂದ್ಸಲಿ ಟೆಸ್ಟ್ ರೈಡ್ ಮಾಡಿ ಡಿಸೈಡ್ ಮಾಡಿ. ಸೊ ಇಷ್ಟೆಲ್ಲ ಆಪ್ಷನ್ಸು, ಫೀಚರ್ಸ್ ಇರುವಂತ TVS Orbiter EV ಸ್ಕೂಟರ್ನ ಎಕ್ಸ್ ಶೋರೂಮ್ ಪ್ರೈಸ್ 99,900 ರೂಪಾಯಿ. ಇನ್ನು ಇನ್ಶೂರೆನ್ಸ್ ಮತ್ತೆ RTO charges ಎಲ್ಲ ಸೇರಿದ್ರೆ ಎಕ್ಸ್ಟ್ರಾ ಒಂದು 7-7,500 ಆಗ್ಬೋದು ಇದರ ಆನ್ ರೋಡ್ ಪ್ರೈಸ್.
ನೀವು ಕೊಡುವಂಥ ದುಡ್ಡಿಗೆ ಕಂಪ್ಲೀಟ್ ವ್ಯಾಲ್ಯೂನ ಆಫರ್ ಮಾಡುವಂಥ ಈ ಒಂದು EV scooter TVS Orbiter EV ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇನ್ ಕೇಸ್ ನೀವೇನಾದರೂ ಮೈಸೂರಲ್ಲಿದ್ದೀರಾ, mysuru ಸುತ್ತಮುತ್ತ ಇದ್ದೀರಾ ಅಂದರೆ ಗಾಡಿನ ಟೆಸ್ಟ್ ರೈಡ್ ಮಾಡಬೇಕು ಅಥವಾ ಬುಕಿಂಗ್ ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ರೆ mysuru ಬಂಬೂ ಬಜಾರ್ ರೋಡಲ್ಲಿರುವಂಥ ಫ್ಲಾಗ್ಶಿಪ್ TVS showroom ಆಗಿರುವಂಥ ಅಂಬಾರಿ TVSಗೆ ನೀವು ವಿಸಿಟ್ ಮಾಡಿ. ದೀಪಾವಳಿ ಹಬ್ಬಕ್ಕೆ TVS ಗಾಡಿಗಳನ್ನ ತಗೋಬೇಕು ಅಂತಿದ್ರೆ ನಿಮಗೆ ಲಕ್ಕಿ ಡ್ರಾ ಆಫರ್ ಕೂಡ ಸಿಗ್ತಾ ಇದೆ. ಬಂಪರ್ ಪ್ರೈಸಲ್ಲಿ TV, fridge ಹಾಗೆ ಮೈಕ್ರೋವೇವ್ ಓವನ್ ಕೂಡ ಗೆಲ್ಲುವಂಥ ಅವಕಾಶನ ಕೊಡ್ತಾ ಇದ್ದಾರೆ ಅಂಬಾರಿ TVS ಅವರು. ಸೊ ಒಂದ್ಸಲಿ ಚೆಕ್ಔಟ್ ಮಾಡಿ, ಡೀಟೇಲ್ಸು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿದ್ದೀನಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ MotoTech Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಇನ್ಸ್ಟಾಗ್ರಾಮ್ನಲ್ಲೂ ಕೂಡ ಇದ್ದೀನಿ, ಅಲ್ಲೂ ನೀವು ನನ್ನ ಫಾಲೋ ಮಾಡ್ಬೋದು. ಈ ಥರದ 2 ವೀಲರ್, 4 ವೀಲರ್ ರಿವ್ಯೂಸ್ನ ಕನ್ನಡದಲ್ಲಿ 4K ಕ್ವಾಲಿಟಿನಲ್ಲಿ ನಿಮಗೆ ತಲುಪಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ಸೊ ಸಬ್ಸ್ಕ್ರೈಬ್ ಮಾಡಿಕೊಂಡು ದಯವಿಟ್ಟು ಫಾಲೋ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಇನ್ನೊಂದು ರಿವ್ಯೂನಲ್ಲಿ. This is me Puneeth. ಅಲ್ಲಿವರೆಗೂ ಸರ್ವೇ ಜನಾಃ ಸುಖಿನೋ ಭವಂತು. ಜೈ kannada, ಶುಭ ದಿನ.
MotoTech Kannada.